ಗುರುಗಳೇ, ಇವತ್ತಿನ ಕ್ಷೇತ್ರ ಮಹಿಮೆಯಲ್ಲಿ ಯಾವ ವಿಶೇಷವಾದ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಂಡು ಬಂದಿದ್ದೀರಾ ತಿಳಿಸ್ಲಿಕ್ಕೆ?
ಹ್ಮ್ ಉಡುಪಿಯ ಅನಂತೇಶ್ವರ ಸನ್ನಿಧಾನದ ಬಗ್ಗೆ ನೋಡ್ಬಿಡೋಣ.
ಹ್ಮ್ ಉಡುಪಿ ಅಂದ್ರೆ ನಮ್ಗೆ ಕೃಷ್ಣ ನೆನಪಾಗ್ತಾನೆ, ಅನಂತೇಶ್ವರ
ಇತಿಹಾಸ ಅಲ್ವಾ? ಕೃಷ್ಣನ ಎಡಭಾಗದಲ್ಲಿ, ಕೃಷ್ಣನ ಎದುರಿಗೇನೆ ಕೃಷ್ಣನ ಎಡಭಾಗದಲ್ಲಿ ಇರ್ತಕ್ಕಂಥದ್ದೇ ಅನಂತೇಶ್ವರನ ದೇವಸ್ಥಾನ.
ಹ್ಮ್ ಹ್ಮ್ ಪ್ರಾಂಗಣದಲ್ಲೇನಾ?
ಗಜ ಪ್ರಾಂಗಣದಿಂದ ಹೊರಭಾಗದಲ್ಲಿ ಆ ಕನಕನ ಕಿಂಡಿ ಅಂತೇಳಿ ನಾವೇನು ಹೇಳ್ತೀವಲ್ಲ, ಆ ಕನಕನ ಕಿಂಡಿಯ ಎದುರಿಗೆ ನಾವು ನಿಂತರೆ ನಮ್ಮ ಬಲಭಾಗದಲ್ಲಿ ಒಂದು ದೇವಸ್ಥಾನ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಗಜಪೃಷ್ಠಾಕಾರದ ಹಳೆಯ ವಾಸ್ತುಶಿಲ್ಪದಲ್ಲಿರ್ತಕ್ಕಂಥದ್ದು, ಭೋಜರಾಜನಿಂದ ನಿರ್ಮಿತವಾಗಿರತಕ್ಕಂಥದ್ದು.
ಓಹೋ ಹೋ ಹೋ ನಮ್ಮ ಕವಿರತ್ನ ಕಾಳಿದಾಸ
ಅಳಿದ ಕವಿರತ್ನ ಕಾಳಿದಾಸನ ಭೋಜರಾಜ ಉಜ್ಜಯಿನಿಯಲ್ಲಿದ್ದವನು.
ಸ್ನೇಹಿತ. ಆಹಾ.
ಇಲ್ಲಿ ಪರಶುರಾಮ ಕ್ಷೇತ್ರದಲ್ಲಿ ಕಾಸರಗೋಡು ಸಮೀಪ ಆಗಿನ ಕಾಲದ ಮಲಯಾಳ ಪ್ರಾಂತ್ಯ ಅಂತ ಕರಿತಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಪ್ರಾಂತ್ಯದಲ್ಲಿ ಒಬ್ಬ ಭೋಜ ಅಂತ ರಾಜ ಇದ್ದ.
ಓ, ಈ ಭೋಜರಾಜ ಬೇರೆ.
ಎರಡು ರಾಜರು ಬೇರೆ ಬೇರೆ, ಈ ಭೋಜರಾಜ ಬೇರೆ.
ಹ್ಮ್ ಹ್ಮ್
ಇರಲಿ, ವಿಷಯಕ್ಕೆ ಬರೋಣ. ಅನಂತೇಶ್ವರನ ದೇವಸ್ಥಾನ ಇವತ್ತು ಸೋಮವಾರ ಅಲ್ವಾ, ಅದರಲ್ಲೂ ಕಾರ್ತಿಕ ಸೋಮವಾರ.
ಹೌದು. ಹ್ಮ್
ಹಾಗಾಗಿ ಕಾರ್ತಿಕ ಸೋಮವಾರ ದಿವಸ ಬಹಳ ಅದ್ಭುತವಾಗಿರ್ತಕ್ಕಂತಹ ಒಂದು ದೇವಸ್ಥಾನ. ಅಲ್ಲಿ ಒಂದು ಬೋರ್ಡ್ ಇದೆ. ಆ ಬೋರ್ಡನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಬಹಳ ಅದ್ಭುತವಾಗಿದೆ. ಶ್ರೀಮದ್ ಅನಂತೇಶ್ವರ ದೇವಸ್ಥಾನ.
ಹ್ಮ್
ಅದನ್ನು ಕೇಳ ಓ ಓದುವವರು ತಕಾರಕ್ಕೆ ದಕಾರ ಆದೇಶವಾಗಿ ಬಂದಾಗ ಶ್ರೀಮತ್ ಅನಂತೇಶ್ವರ ಅನ್ನೋದನ್ನು ಶ್ರೀಮದ್ ಅನಂತೇಶ್ವರ ಮಾಡಿರ್ತಾರೆ. ಕೆಲವರು ಅದನ್ನ ಶ್ರೀ ಮದನಂತೇಶ್ವರ ದೇವಸ್ಥಾನ ಅಂತ ಓದ್ತಾರೆ.
ಹ್ಮ್ ಹ್ಮ್
ಮದನಂತೇಶ್ವರ ಅಂದ್ರೆ ಮದನ ಅಂದ್ರೆ ಕಾಮನನ್ನು ಸುಟ್ಟಂತಹ ಶಿವ ಅಂತ.
ಹ್ಮ್
ಮದನ ಅಂತೇಶ್ವರ, ಮದನನ್ನ ಮದನನನ್ನ ಅಂತ್ಯ ಕಾಣಿಸಿದವನು ಅಂತ ಒಂದು ಕಡೆಯಲ್ಲಿ. ಇನ್ನೊಂದು ಕಡೆಯಲ್ಲಿ ಶ್ರೀಮತ್ ಅನಂತೇಶ್ವರ, ಅದ್ಭುತವಾಗಿರ್ತಕ್ಕಂಥ ಒಂದು ಇತಿಹಾಸ ಇರುವಂಥ ದೇವಸ್ಥಾನ. ಪರಶುರಾಮ ಕ್ಷೇತ್ರ ನಮಗೆಲ್ಲರಿಗೂ ಗೊತ್ತು. ಇಪ್ಪತ್ತೊಂದು ಬಾರಿ ಭೂ ಪ್ರದಕ್ಷಿಣೆಯನ್ನು ಮಾಡಿ ಸಂಪೂರ್ಣ ಭೂಮಿಯನ್ನ ತನ್ನ ಆಳ್ವಿಕೆಗೆ ತಗೊಂಡು ಅದೆಲ್ಲವನ್ನು ಕಾಶ್ಯಪರಿಗೆ ದಾನ ಮಾಡಿ, ಆನಂತರ ತನಗೆ ವಾಸಕ್ಕೆ ಬೇಕು ಅಂತ ಹೇಳಿ ಕೊಡಲಿಯನ್ನು ಸಮುದ್ರಕ್ಕೆ ಎಸೆದು, ಆ ಸಮುದ್ರ ಎಷ್ಟು ಆ ಕೊಡಲಿ ಬಿದ್ದಷ್ಟು ದೂರದವರೆಗೆ ಹಿಂದೆ ಹೋಗಿ ಭೂಭಾಗವನ್ನು ಬಿಟ್ಟುಕೊಟ್ಟಾಗ ಅಲ್ಲಿ ನೆಲೆಸಿದ್ರು ಪರಶುರಾಮರು. ಅಲ್ಲಿ ಅನೇಕರಿಗೆ ಜಾಗಗಳನ್ನು ಮಾಡಿಕೊಟ್ಟು ಅವರೆಲ್ಲ ಅಲ್ಲಿ ಆನಂತರದಲ್ಲಿ ಅಲ್ಲೂ ಕೂಡ ಜನರ ವಸತಿ ಅನ್ನೋದು ಆರಂಭವಾಯಿತು ಅಂತ ಹೇಳುತ್ತೆ. ಅಲ್ಲಿ ಆ ಪರಶುರಾಮ ಕ್ಷೇತ್ರದ ಇತಿಹಾಸವೇ ಅದನ್ನು ಹೇಳುತ್ತೆ. ಸುಮಾರು ಇವತ್ತಿನ ಗೋವಾದಿಂದ ಹಿಡಿದು ಕೇರಳದ ತುದಿಯವರೆಗಿನ ಭಾಗವನ್ನು ಕೂಡ ನಾವು ಪರಶುರಾಮ ಕ್ಷೇತ್ರ ಅಂತ ಕರಿತೇವೆ. ಪರಶುರಾಮರು ಆರಂಭಿಕವಾಗಿ ಅವರ ಜನ್ಮವಾಗಿ ಹನ್ನೊಂದು ವರ್ಷಗಳ ನಂತರ ಎಲ್ಲ ಶಾಸ್ತ್ರಾಭ್ಯಾಸಗಳನ್ನೆಲ್ಲ, ವೇದಾಧ್ಯಯನಾದಿಗಳನ್ನೆಲ್ಲ ಅವರ ತಂದೆ ಜಮದಗ್ನಿಗಳ ಹತ್ತಿರ ಮುಗಿಸ್ಕೊಂಡು ಆನಂತರ ಅವರಿಗೆ ಶಸ್ತ್ರವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತ ಅಪೇಕ್ಷೆ ಆಗುತ್ತೆ. ಶಾಸ್ತ್ರ ವೇದ ವೇದಶಾಸ್ತ್ರಾದಿಗಳ ಅಧ್ಯಯನ ಮುಗಿದಿದೆ, ಇನ್ನು ಅಸ್ತ್ರಶಸ್ತ್ರಗಳ ಶಸ್ತ್ರಾಸ್ತ್ರಗಳ ಅಧ್ಯಯನ ಮಾಡಬೇಕು ಅಂತ ಆಸೆ ಆಗುತ್ತೆ.
ಯಾರತ್ರ ಕಲಿಯೋದು ಅಂತ ಯೋಚನೆ ಮಾಡಿದಾಗ ಜಮದಗ್ನಿಗಳು ಹೇಳ್ತಾರೆ, ನೀನು ಎಲ್ಲ ರೀತಿಯ ಶಸ್ತ್ರ ಅಸ್ತ್ರಗಳಲ್ಲಿ ಪಾರಂಗತ್ಯ ನಿನಗೆ ಬೇಕು ಅಂತ ಹೇಳಾದರೆ ನಿನಗೆ ಸಾಮಾನ್ಯದವರ ಶಿಷ್ಯನಾದರೆ ಸಾಧ್ಯ ಇಲ್ಲ, ಗುರು ಅಂಥವನೇ ಆಗಬೇಕು ನಿನಗೆ.
ಹ್ಮ್
ಹಾಗಾಗಿ ನೀನು ಕೈಲಾಸಕ್ಕೆ ಹೋಗಿ ಪರಮೇಶ್ವರನ ಶಿಷ್ಯನಾಗುವಂತ,
ಪಾ
ಪರಮೇಶ್ವರನ ಶಿಷ್ಯನಾಗಿ ನೀನು ಈ ಒಂದು ಶಸ್ತ್ರ ಮತ್ತು ಅಸ್ತ್ರಗಳನ್ನು ಅಧ್ಯಯನ ಮಾಡು ಅಂತ ಹೇಳ್ಕೊಡ್ತಾರೆ ಜಮದಗ್ನಿ ಮಹರ್ಷಿಗಳು. ಹಾಗಾಗಿ ಪರಶುರಾಮರು ಕೈಲಾಸಕ್ಕೇ ಹೋಗಬೇಕು ಅಂತ ಹಿಮಾಲಯಕ್ಕೆ ಹೋಗ್ತಾರೆ. ಆದರೆ ಪರಮೇಶ್ವರ ಅವರಿಗೆ ಅಶರೀರವಾಣಿಯನ್ನು ನುಡಿತಾನೆ, ಬದರಿಕಾಶ್ರಮದಲ್ಲಿ ಕುಳಿತು ನೀನು ತಪಸ್ ಮಾಡು, ನಾನು ಅಲ್ಲಿಯೇ ಬಂದು ನಿನಗೆಲ್ಲವನ್ನು ಹೇಳ್ಕೊಡ್ತೇನೆ, ಕೈಲಾಸ ಪರ್ವತದವರೆಗೆ ಬರಬೇಡ, ನಿನ್ನ ಅವತಾರದ ಕೆಲಸಗಳಿನ್ನೂ ಮುಗಿದಿಲ್ಲ ಅಂತ.
ಹ್ಮ್
ಆವಾಗ ಬದರಿಕಾಶ್ರಮದಲ್ಲಿಯೇ ಕುಳಿತು ತಪಸ್ಸು ಮಾಡ್ತಾರೆ ಪರಶುರಾಮರು. ಅಲ್ಲಿಯೇ ಪ್ರತ್ಯಕ್ಷನಾಗಿ ಶಿವ ಅವರಿಗೆ ಸಂಪೂರ್ಣ, ಅಂದರೆ ತಪಸ್ಸಿನ ಕಾಲ ಮುಗಿದ ನಂತರ ಹಿಂದೆಲ್ಲ ವ್ಯವಸ್ಥೆ ಆಗಿತ್ತು. ಈಗಿನ ಹಾಗೆಲ್ಲ ವರ್ಷಗಟ್ಟಲೆ ಕಾಲೇಜಿಗೆ ಹೋಗ್ಬೇಕು, ವರ್ಷಗಟ್ಟಲೆ ಅಧ್ಯಯನ ಮಾಡಬೇಕು ಅಂತಿಲ್ಲ. ಮುಂದೆ ನಮ್ಮ ಸಂಚಿಕೆಯಲ್ಲಿ ಉಪಮನ್ಯು ಅನ್ನುವಂಥ ಒಬ್ಬ ವಿದ್ಯಾರ್ಥಿ ಕಥೆಯನ್ನು ಹೇಳ್ತೀನಿ ನಿಮಗೆ, ಕೇಳಿ ಅದನ್ನು, ಬಹಳ ಚೆನ್ನಾಗಿದೆ ಅವನ ಕಥೆ.
ಹ್ಮ್
ಆ ಉಪಮನ್ಯುವಿನ ಕಥೆಗೆ ಹತ್ತತ್ರ ಸಂಬಂಧಿತವಾಗಿರ್ತಕ್ಕಂಥದ್ದು. ಪರಶುರಾಮರು ಅಲ್ಲಿ ತಪಸ್ಸನ್ನು ಮಾಡ್ತಾರೆ. ಹನ್ನೆರಡು ವರ್ಷ ಕಾಲ ತಪಸ್ಸನ್ನು ಮಾಡಿದ ನಂತರ ಶಿವ ಪ್ರತ್ಯಕ್ಷನಾಗ್ತಾನೆ. ಪ್ರತ್ಯಕ್ಷನಾಗಿ ಕೇವಲ ಪರಶುರಾಮ ತಲೆಯ ಮೇಲೆ ಕೈಯನ್ನು ಇಡ್ತಾನೆ. ಸಂಪೂರ್ಣ ಶಸ್ತ್ರಾಸ್ತ್ರಗಳ ಜ್ಞಾನ ಪರಶುರಾಮರಿಗೆ ಬಂದ್ಬಿಡುತ್ತೆ.
ಹ್ಮ್
ಅಲ್ಲಿಂದ ಹೊರಟು ಹಿಂತಿರುಗಿ ಬರ್ತಾರೆ. ಆ ನಂತರ ಅವ್ರಿಗೆ ಬಹಳ ಅಪೇಕ್ಷೆ ಆಗುತ್ತೆ, ಹೇಗಾದರೂ ಮಾಡಿ ನನ್ನ ಗುರುವಾಗಿರ್ತಕ್ಕಂಥ ಪರಮೇಶ್ವರನಿಗೆ ಒಂದು ಆಲಯವನ್ನು ನಿರ್ಮಾಣ ಮಾಡಬೇಕು, ಅಲ್ಲಿ ತಾನೂ ಕೂಡ ಅದರೊಳಗೆ ಐಕ್ಯನಾಗಬೇಕು ಅಂತ ಅವರಿಗೆ ಅಪೇಕ್ಷೆ ಆಗುತ್ತೆ. ತನ್ನ ತೇಜಸ್ಸನ್ನು ಕೂಡ ಅದಕ್ಕೆ ತಾನಿಡಬೇಕು.
ಹ್ಮ್
ಹರಿಹರ ಎರಡೂ ಏಕತ್ರ, ಯಾಕೆಂದ್ರೆ ಪರಶುರಾಮರನ್ನು ನಾವು ಮಹಾವಿಷ್ಣುವಿನ ಅವತಾರ ಅಂತ ಹೇಳ್ತೇವೆ.
ಹೌದು.
ಅದನ್ನ ಅಲ್ಲಿ ಇಡಬೇಕು ತೇಜಸ್ಸನ್ನು. ಶಿವನ ತೇಜಸ್ಸು, ತನ್ನ ತೇಜಸ್ಸು, ವಿಷ್ಣು ಮತ್ತು ಶೈವ ಮತ್ತು ವೈಷ್ಣವ ಎರಡೂ ತೇಜಸ್ಸುಗಳು ಏಕತ್ರವಾಗಿರ್ತಕ್ಕಂಥ ಒಂದು ಜಾಗ ಬೇಕು ಅಂತ ಹೇಳಿ ಅಪೇಕ್ಷೆ ಆದಾಗ ಅಲ್ಲಿ ಅವರೇನು ಮಾಡ್ತಾರೆ ಅಂತಂದ್ರೆ, ಪರಶುರಾಮರು ಒಂದು ಶಿವನ ಆ ಒಂದು ಲಿಂಗ ರೂಪದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆ ಮಾಡ್ತಾರೆ ಇದೇ ಪರಶುರಾಮ ಕ್ಷೇತ್ರದಲ್ಲಿ ಅಂತ ಹೇಳಿ ಆ ಒಂದು ಅನಂತೇಶ್ವರ ಸ್ವಾಮಿಯ ಸನ್ನಿಧಾನದ ವಿಚಾರದಲ್ಲಿರ್ತಕ್ಕಂಥ ಒಂದು ಐತಿಹ್ಯವಾದರೆ, ಭೋಜರಾಜ ಅಂತಕ್ಕಂತಹ ಒಬ್ಬ ರಾಜನ ಕಥೆಯನ್ನು ಹೇಳಿದೆ.
ಹ್ಮ್
ಆರಂಭದಲ್ಲಿ ಭೋಜರಾಜ ಅಂತೇಳಿ ಹೇಳಿದ್ನಲ್ಲ, ಆ ರಾಜ ಏನು ಮಾಡ್ತಾನೆ ಅಂತಂದ್ರೆ ಅವನಿಗೆ ದೊಡ್ಡ ದೊಡ್ಡದೊಂದು ಯಜ್ಞ ಮಾಡಬೇಕು ಅಂತ ಅಪೇಕ್ಷೆ ಆಗತ್ತೆ. ಯಜ್ಞ ಮಾಡಬೇಕು ಅಂತ ಅಪೇಕ್ಷೆ ಆದಾಗ ಹಿಂದೆಲ್ಲ ಏನು ಮಾಡ್ತಿದ್ರು ಅಂದ್ರೆ, ಯಾಗಶಾಲೆಯನ್ನು ನಿರ್ಮಾಣ ಮಾಡುವಾಗ ನೇಗಿಲಿಂದ ನೆಲವನ್ನು ಉತ್ತು ಆ ನಂತರದಲ್ಲಿ ಅದನ್ನು ಸಮಕಟ್ಟು ಮಾಡಿ ಸಮತಟ್ಟಾಗಿ ಆ ಏರಿಳಿತಗಳನ್ನೆಲ್ಲ ಸರಿ ಮಾಡಿ ಒಂದು ಲೆವೆಲ್ ಮಾಡಿಬಿಟ್ಟು ಆ ನಂತರದಲ್ಲಿ ಅಲ್ಲಿ ಯಜ್ಞಶಾಲೆಯನ್ನು ನಿರ್ಮಾಣ ಮಾಡ್ತಿದ್ರು. ಹಾಗೆ ಯಜ್ಞಶಾಲಾ ನಿರ್ಮಾಣಕ್ಕೋಸ್ಕರವಾಗಿ ನೇಗಿಲಿನಿಂದ ನೆಲವನ್ನು ಉಳುವಂತಹ ಸಂದರ್ಭದಲ್ಲಿ ಒಂದು ಸರ್ಪ ನೇಗಿಲಿಗೆ ಸುತ್ತಾಕೊಂಡು ಸತ್ತೋಗ್ಬಿಡುತ್ತೆ.
ನಾಗಹತ್ಯಾ ದೋಷ ಬಂದಿದ್ದರಿಂದ ಆ ರಾಜನಿಗೆ ಅನೇಕ ರೀತಿಯಾದ ಆರೋಗ್ಯ ಸಮಸ್ಯೆಗಳು ಬರುತ್ತೆ. ಚರ್ಮ ರೋಗ ಅಂತಕ್ಕಂಥದ್ದು ಬರುತ್ತೆ, ನಪುಂಸಕತ್ವ ಅಂತಕ್ಕಂಥದ್ದು ಬರುತ್ತೆ, ಪಾಂಡು ರೋಗ ಅಂತಕ್ಕಂಥದ್ದಾಗತ್ತೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಅನೇಕ ಕಷ್ಟಗಳು ಅವನಿಗೆ ಪ್ರಾಪ್ತಿಯಾದಾಗ ಅವನೇನು ಮಾಡ್ತಾನೆ, ಪರಶುರಾಮರ ಮಹಾಭಕ್ತ, ಪರಶುರಾಮರನ್ನು ಪ್ರಾರ್ಥನೆ ಮಾಡ್ತಾನೆ. ಪರಶುರಾಮರ ಪ್ರಾರ್ಥನೆ ಮಾಡಿದಾಗ ಪರಶುರಾಮರು ಅಲ್ಲಿ ಪ್ರತ್ಯಕ್ಷರಾಗಿ ಭೋಜನಿಗೆ ಒಂದು ಅಪ್ಪಣೆಯನ್ನು ಕೊಡ್ತಾರೆ. ನಾಲ್ಕು ದಿಕ್ಕಿನಲ್ಲಿ ಶಿವ ಮತ್ತು ದೇವಿಯ ದೇವಸ್ಥಾನಗಳು ಮತ್ತು ನಾಗನನ್ನು ಒಳಗೊಂಡಿರ್ತಕ್ಕಂತಹ ಒಂದು ಬೆಳ್ಳಿಯ ಪೀಠಗಳಿರ್ತಕ್ಕಂತಹ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಆಲಯಗಳನ್ನು ದೊಡ್ಡ ಮಟ್ಟದಲ್ಲಿ ನಿರ್ಮಾಣ ಮಾಡು ಅಂತ ಹೇಳ್ತಾರೆ. ಹಾಗೆ ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ ಒಂದು ಭಾಗದಲ್ಲಿ ಬರ್ತಕ್ಕಂಥದ್ದು ಅನಂತೇಶ್ವರನ ಗುಡಿ. ಆ ಅನಂತೇಶ್ವರನ ಗುಡಿಯಲ್ಲೂ ಕೂಡ ರೌಪ್ಯಪೀಠ ಅಂತಕ್ಕಂಥ ಹೆಸರಿದೆ. ನಾಗದಂಡಗಳನ್ನು ಒಳಗೊಂಡಿರ್ತಕ್ಕಂಥ ರಜತ ಪೀಠಗಳನ್ನು ನಿರ್ಮಾಣ ಮಾಡಿ ಅಲ್ಲಿ ಅನಂತೇಶ್ವರನಿಂದ ಆರಂಭವಾಗಿರ್ತಕ್ಕಂಥ ನಾಲ್ಕು ಶಕ್ತಿ ಮತ್ತು ಶಿವಪೀಠಗಳು ಇದನ್ನು ನಿರ್ಮಾಣ ಮಾಡಿದ ಅಂತ ಬರುತ್ತೆ. ಅದನ್ನು ಮುಂದಿನ ದಿನಗಳಲ್ಲಿ ಯಾವ್ಯಾವುದು ಅಂತ ನಾವು ಹೇಳೋಣ. ಇವತ್ತು ಆರಂಭದಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಅನಂತೇಶ್ವರನ ಸನ್ನಿಧಾನವನ್ನು ಆತ ಅಭಿವೃದ್ಧಿಪಡಿಸಿದ. ಆ ಭೋಜರಾಜನ ಆಳ್ವಿಕೆಯಲ್ಲಿ ಗಜಪೃಷ್ಠಾಕಾರದ ಒಂದು ಶಿಲ್ಪದೊಂದಿಗೆ ಅಥವಾ ಆ ಒಂದು ವಿನ್ಯಾಸದೊಂದಿಗೆ ಆಗಮಶಾಸ್ತ್ರೋಕ್ತವಾಗಿರ್ತಕ್ಕಂತಹ ರೀತಿಯಲ್ಲಿ ಅಲ್ಲಿ ಅನಂತೇಶ್ವರನ ಸನ್ನಿಧಾನವನ್ನು ಪ್ರತಿಷ್ಠಾಪನೆ ಮಾಡಿದ ಭೋಜರಾಜ. ಆ ನಂತರದಲ್ಲಿ ಅಲ್ಲಿ ಪೂಜಾ ಕೈಂಕರ್ಯಾದಿಗಳನ್ನೆಲ್ಲ ವಿಶೇಷವಾಗಿ ಆತ ಆಚರಣೆ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ. ಅಲ್ಲಿಯೇ ಅದೇ ಅನಂತೇಶ್ವರನ ಅನುಗ್ರಹದಿಂದಲೇ ದಿವ್ಯವಾಗಿರ್ತಕ್ಕಂತಹ ವಾಯುದೇವರ ಮೂರನೆಯ ಅವತಾರ ರೂಪವಾಗಿ, ಮೊದಲನೇ ಅವತಾರವಾಗಿ ಆಂಜನೇಯ, ಎರಡನೆಯ ಅವತಾರವಾಗಿ ಭೀಮಸೇನ, ಮೂರನೆಯ ಅವತಾರವಾಗಿ ಮಧ್ವಾಚಾರ್ಯರ ರೂಪದಿಂದ ಅದೇ ಅನಂತೇಶ್ವರನ ಅನುಗ್ರಹದಿಂದ ಆ ಒಂದು ಕ್ಷೇತ್ರದಲ್ಲಿ ಅವರ ಆವಿರ್ಭಾವ ಅಥವಾ ಅವತಾರ ಅಂತಕ್ಕಂಥದ್ದು ಮಧ್ವಾಚಾರ್ಯರದ್ದಾಯಿತು. ಇನ್ನು ಬಹಳ ವಿಶೇಷವಾಗಿರ್ತಕ್ಕಂಥ ಮಹತ್ವ ಅಲ್ಲಿ ಅನಂತೇಶ್ವರನದ್ದುಂಟು. ಮುಂದಿನ ಭಾಗದಲ್ಲಿ ನೋಡೋಣ.
ಗುರುಗಳೇ, ಇವತ್ತು ಉಡುಪಿಯ ಶ್ರೀಮದ್ ಅನಂತೇಶ್ವರ ಸ್ವಾಮಿ ಸನ್ನಿಧಾನದ ಬಗ್ಗೆ ತಾವು ತಿಳಿಸ್ತಾ ಇದ್ರಿ.
ಹೌದು,
ಸಾಕ್ಷಾತ್ ಪರಶುರಾಮರಿಂದ ಸ್ಥಾಪಿತವಾಗಿರುವಂಥ ಒಂದು ವಿಶೇಷವಾದ ಸನ್ನಿಧಾನ.
ಪ್ರತಿಷ್ಠಾಪಿತವಾಗಿರ್ತಕ್ಕಂಥ ಅನಂತೇಶ್ವರ.
ಅಲ್ಲಿ ಹೋದ್ರೆ ಏನ್ ದೋಷ ಪರಿಹಾರವಾಗತ್ತೆ?
ಮುಖ್ಯವಾಗಿ ಇಲ್ಲಿ ಒಂದು ವಿಚಾರವನ್ನು ಹೇಳೋಕೆ ಬಯಸ್ತೀನಿ ನಾನು. ಪರಶುರಾಮರು ಪ್ರತಿಷ್ಠೆ ಮಾಡುವಾಗ ತನ್ನ ತೇಜಸ್ಸಿನ ಸ್ವಲ್ಪವನ್ನು ಕೂಡ ಆ ಲಿಂಗದೊಳಗೆ ಇಟ್ಟರು ಅಂತ.
ಹ್ಮ್
ಅಂದ್ರೆ ನಮ್ಮಲ್ಲಿ ಒಂದು ಸ್ವಭಾವ ಇದೆ ಅನೇಕರಿಗೆ, ಏನು ಅಂತಂದ್ರೆ ಶಿವ ಶಿವಭಕ್ತರು ಅಥವಾ ಶೈವರು ಅನ್ಸ್ಕೊಂಡಂಥ ಕೆಲವರು ವಿಷ್ಣುವನ್ನ ದ್ವೇಷ ಮಾಡ್ತಾರೆ.
ಹ್ಮ್
ಹಾಗೇನೆ ವೈಷ್ಣವರು ವಿಷ್ಣು ಭಕ್ತರು ಅನ್ಸ್ಕೊಂಡಂಥ ಕೆಲವರು ಶಿವನನ್ನ ದ್ವೇಷ ಮಾಡ್ತಾರೆ. ಪರಶ್ ಹೌದು, ಖಂಡಿತ.
ಈಗಲೂ ಹ್ಮ್
ಆದರೆ ಪರಶುರಾಮರು ಒಂದು ಮಾತನ್ನು ಹೇಳ್ತಾರೆ, ಬ್ರಹ್ಮಾಂಡ ಪುರಾಣದಲ್ಲಿ ಬರುತ್ತೆ. ಏನಂತಂದ್ರೆ, ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣವೇ ಶಿವಸ್ಯ ಹೃದಯಂ ವಿಷ್ಣು ವಿಷ್ಣೋಶ್ಚ ಹೃದಯಂ ಶಿವ.
ಹ್ಮ್
ಅಂದರೆ ಶಿವರೂಪದಲ್ಲಿರುವ ವಿಷ್ಣುವಿಗೂ ವಿಷ್ಣುವಿನ ರೂಪದಲ್ಲಿರುವ ಶಿವನಿಗೂ ನಮಸ್ಕಾರ.
ಹ್ಮ್
ಅವರಿಬ್ಬರ ಮಧ್ಯೆ ಭೇದ ಇಲ್ಲ. ಯಾಕೆ ಅಂದರೆ ಶಿವನ ಹೃದಯದಲ್ಲಿ ವಿಷ್ಣುವು, ವಿಷ್ಣುವಿನ ಹೃದಯದಲ್ಲಿ ಶಿವನು ಸದಾ ಕಾಲ ವಾಸ ಮಾಡಿರ್ತಾರೆ ಅಂತ ಪರಶುರಾಮರ ಮಾತು ಬ್ರಹ್ಮಾಂಡ ಪುರಾಣದಲ್ಲಿ ಬರೋದು.
ಹ್ಮ್
ಹಾಗಾಗಿ ಅವರಿಬ್ಬರಲ್ಲಿ ಅಭೇದ ಭಾವ, ಅವರಿಬ್ಬರಲ್ಲಿ ಭಿನ್ನತೆಯನ್ನು ನಾವು ನೋಡಿದರೆ ನರಕಕ್ಕೆ ಹೋಗ್ತೇವೆ. ರೌರವಂ ನರಕಂ ವ್ರಜೆ ಅಂತ ಹೇಳುತ್ತೆ ಬ್ರಹ್ಮಾಂಡ ಪುರಾಣ. ಇರಲಿ, ಇಲ್ಲಿ ಅನಂತೇಶ್ವರನ ಸನ್ನಿಧಾನದಲ್ಲಿ ಏನೇನು ದೋಷ ಪರಿಹಾರ ಅಂದರೆ, ಪ್ರಪ್ರಥಮವಾಗಿರ್ತಕ್ಕಂತಹದ್ದು ನಾವು ಎಷ್ಟೋ ಸಂದರ್ಭ ಅನೇಕರಿಂದ ವಿದ್ಯೆಯನ್ನು ಪಡೆದಿರ್ತೇವೆ, ಆ ಗುರುವಿಗೆ ಯೋಗ್ಯವಾದ ದಕ್ಷಿಣೆಯನ್ನು ಕೊಟ್ಟಿರೋದಿಲ್ಲ. ಮುಖ್ಯವಾಗಿ ಇವತ್ತಿನ ಶಾಲಾ ಕಾಲೇಜುಗಳ ಬಗ್ಗೆ ನಾನು ಹೇಳೋದಿಲ್ಲ, ಯಾಕೆಂದ್ರೆ ಅವರು ದರೋಡೆ ಮಾಡುವಂಥ ಕಾಲೇಜುಗಳೇ ಬೇಕಾದಷ್ಟಿದ್ದಾವೆ, ಶಾಲೆಗಳಿದ್ದಾವೆ, ಆ ವಿಚಾರ ಸೈಡಲ್ಲಿ ಇಡೋಣ. ಹಾಗಾಗಿ ಅಲ್ಲಿ ಗುರು ದಕ್ಷಿಣೆ ಅನ್ನೋ ಪ್ರಮೇಯವೇ ಬರೋದಿಲ್ಲ. ಆದರೆ ಎಷ್ಟೋ ಸಂದರ್ಭ ಎಷ್ಟೋ ಜ್ಞಾನವನ್ನು ಎಷ್ಟೋ ಜನರಿಂದ ಪಡೆದಿರ್ತೇವೆ, ಆದರೆ ಅದಕ್ಕೆ ಯೋಗ್ಯವಾದ ರೀತಿಯಲ್ಲಿ ಅವರಿಗೆ ಒಂದು ಕೃತಜ್ಞತೆಯನ್ನು, ಥ್ಯಾಂಕ್ಸನ್ನು, ನಮಸ್ಕಾರವನ್ನು ಅಥವಾ ಯಥಾಕಿಂಚಿತ್ ದಕ್ಷಿಣೆ ಇತ್ಯಾದಿಗಳನ್ನು ಕೊಟ್ಟಿರೋದಿಲ್ಲ. ಹಾಗಾಗಿ ಅದೇನಾದರೂ ಗುರುಕೋಪ ಅಂತಕ್ಕಂಥದ್ದು ಕಂಡಿದ್ದ ಪಕ್ಷದಲ್ಲಿ ಇಲ್ಲಿ ಹೋಗಿ ಆ ಒಂದು ಗುರುವಿಗೆ ಕೊಡಬೇಕಾದ ದಕ್ಷಿಣ ಭಾಗವನ್ನು ಅಥವಾ ದಕ್ಷಿಣಾ ಭಾಗವನ್ನು ಅಲ್ಲಿ ಅನಂತೇಶ್ವರನಿಗೆ ಸಲ್ಲಿಕೆ ಮಾಡಿ ಬಂದಲ್ಲಿ ಆ ಒಂದು ದೋಷ ಅಂತಕ್ಕಂಥದ್ದಿದ್ರೆ ಪರಿಹಾರವಾಗುತ್ತೆ ಮೊದಲನೇದು. ಎರಡನೇದು, ಅನಂತ ಅಂತಂದ್ರೆ ಸರ್ಪದ ಒಂದು ರಾಜ ಅಂತ ಹೇಳ್ಬೋದು, ಸರ್ಪಗಳ ರಾಜ ಅಂತ ಹೇಳ್ತಾರೆ. ಹಾಗಾಗಿ ಅದು ಅನಂತೇಶ್ವರ ಅನ್ನುವ ಹೆಸರಿನಲ್ಲಿರೋದ್ರಿಂದ ನಾಗದೋಷ ಅಥವಾ ಸರ್ಪದೋಷಗಳಿದ್ದ ಪಕ್ಷದಲ್ಲಿ ಕೂಡ ನಿವೃತ್ತಿ ಅನ್ನುವಂಥದ್ದಾಗತ್ತೆ. ಅದಕ್ಕೆ ಸಾಕ್ಷಿಯಾಗಿ ಭೋಜರಾಜನಿಗೆ ಪರಶುರಾಮರಿಂದ ಉದ್ಧತವಾಗಿ ಬಂದಿರತಕ್ಕಂಥದ್ದು, ಪರಶುರಾಮರೇ ಅಪ್ಪಣೆ ಮಾಡಿರ್ತಕ್ಕಂಥದ್ದು, ಸರ್ಪ ಹತ್ಯಾದೋಷದಿಂದ ಬಂದಂತಹ ತೊಂದರೆಗಳನ್ನು ನಿವಾರಣೆ ಮಾಡಿಕೊಳ್ಳಿಕ್ಕಾಗಿ ನೀ ಅನಂತೇಶ್ವರನನ್ನು ಈ ರೀತಿಯಲ್ಲಿ ಸೇವೆ ಮಾಡುವಂತ ಅದನ್ನು ಮಾಡಿ ಭೋಜರಾಜ ತನ್ನ ದೋಷವನ್ನು ಪರಿಹಾರ ಮಾಡಿಕೊಂಡ ಅಂತ ಕೂಡ ಬರ್ತದೆ ಅಲ್ಲಿಯ ಸ್ಥಳ ಪುರಾಣದಲ್ಲಿ. ಹಾಗಾಗಿ ಸರ್ಪದೋಷ ಅಥವಾ ನಾಗದೋಷಾದಿಗಳಿದ್ದಂತಹ ಸಂದರ್ಭದಲ್ಲಿ ಅನಂತೇಶ್ವರನ ಉಪಾಸನೆ ಆರಾಧನೆಗಳನ್ನು ಯೋಗ್ಯವಾದ ರೀತಿಯಲ್ಲಿ ಆಚರಣೆ ಮಾಡಿಕೊಂಡಾಗ ಪರಿಹಾರವಾಗ್ತದೆ. ಮಧ್ವಾಚಾರ್ಯರ ಅವತಾರದ ವಿಚಾರದಲ್ಲಿ ಬಂದಾಗ ಶ್ರೀ ಮಧ್ವ ವಿಜಯ ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂತಹ ಶ್ಲೋಕಗಳು ಉಂಟು. ಶ್ರೀಮದ್ವಿಷ್ಣುಂಘ್ರಿನಿಷ್ಠಾತಿ ಗುಣಗುರುತಮ ಶ್ರೀಮದಾನಂದ ತೀರ್ಥ ತ್ರೈಲೋಕ್ಯಾಚಾರ್ಯ ಪಾದೋಜ್ವಲ ಜಲ ಜಲ ಸತ್ಪಾಂಸವೋಸ್ಮಾನ್ ಪುನಂತು ಅಂತ ಹೇಳಿ ಬರುತ್ತೆ ಅದು ಶ್ಲೋಕ. ಆ ಒಂದು ಗ್ರಂಥದಲ್ಲಿ ಬರ್ತಕ್ಕಂಥದ್ರಲ್ಲಿ ಏನಪ್ಪ ವಿಶೇಷ ಅಂತಂದ್ರೆ, ಅನಂತೇಶ್ವರನ ಸನ್ನಿಧಾನದಲ್ಲಿ ಸಂತತಿ, ತಮಗೆ ಪುತ್ರ ಸಂತತಿ ಬೇಕು ಅನ್ನುವ ಅಪೇಕ್ಷೆಯಿಂದ ಮಧ್ವಾಚಾರ್ಯರ ತಂದೆ ತಾಯಿ ನಾರಾಯಣ ಭಟ್ ಮತ್ತು ಕಮಲಾದೇವಿ ದಂಪತಿಗಳು ಅಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯ ಶರೀರದ ಮೇಲೆ ದೈವಾವೇಶ ಅಂತಕ್ಕಂಥದ್ದು ಆಗಿ ನಿಮಗೆ ತ್ರಿಲೋಕ ವಿಜಯ ಆಗಿರ್ತಕ್ಕಂಥ ಮಹಾಮಹಿಮೆಯುಳ್ಳಂಥ ಸಂತತಿ ಉಂಟಾಗುತ್ತೆ ಅಂತ ಹೇಳಿ ಹೇಳಿದರು ಅಂತಕ್ಕಂಥದ್ದು ಉಂಟು. ಮಧ್ವಾಚಾರ್ಯರ ಆ ಮಧ್ವವಿಜಯ ಅನ್ನುವಂಥ ಗ್ರಂಥದಲ್ಲಿ ಬರುತ್ತೆ. ಹಾಗಾಗಿ ಅಂತಹ ಮಧ್ವಾಚಾರ್ಯರ ಅವತಾರವಾಗಿರ್ತಕ್ಕಂಥದ್ದು ಅದೇ ಅನಂತೇಶ್ವರನ ಅನುಗ್ರಹದಿಂದ ಅನ್ನೋದಾದರೆ, ಯಾರು ತಮಗೆ ಒಬ್ಬ ಯೋಗ್ಯನಾದ ಅಥವಾ ಒಬ್ಬ ಯಾವ ಉದ್ದೇಶಕ್ಕಾಗಿ ಮನುಷ್ಯ ಮಕ್ಕಳನ್ನು ಪಡೀಲಿಕ್ಕೆ ಬಯಸ್ತಾನೋ ಆ ಉದ್ದೇಶವನ್ನು ಈಡೇರಿಸ್ತಕ್ಕಂತಹ ಸಂತತಿ ಬೇಕು ಅನ್ನುವಂಥ ಅಪೇಕ್ಷೆ ಇರತಕ್ಕಂಥವರು ಅನಂತೇಶ್ವರನ ಉಪಾಸನೆಯನ್ನು ಮಾಡಿದ ಪಕ್ಷದಲ್ಲಿ, ಅಂತಹ ದೋಷ ಏನಾದರೂ ಇದ್ದು ಸಂತತಿಗಳಿಗೆ ಸಮಸ್ಯೆ ಇದ್ದ ಪಕ್ಷದಲ್ಲಿ ಆ ಒಂದು ಅನಂತೇಶ್ವರನ ಅನುಗ್ರಹದಿಂದ ದೋಷವೆಲ್ಲವೂ ಸಹ ಪರಿಹಾರವಾಗಿ ಯೋಗ್ಯವಾದಂತಹ ಸಂತತಿ ಅಂತಕ್ಕಂಥದ್ದು ಭಗವತ್ ಪ್ರಸಾದ ರೂಪವಾಗಿ ದೊರಕತ್ತೆ. ಈ ಎಲ್ಲ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದು ಅನಂತೇಶ್ವರ ಕ್ಷೇತ್ರ.